ಮೇಲೆ ಆರೋಪ ಮಾಡ್ತಾ ಇರೋದು ಮೂರು ವ್ಯಕ್ತಿಗಳು. ಆ ಮೂರು ವ್ಯಕ್ತಿಗೂ ಸಹ ನಾನು ಹಣ ಕೊಟ್ಟಿದ್ದೀನಿ. ಹಣನ ಯಾವಾಗ ನಾನು ವಾಪಸ್ ಕೇಳ್ತೀನಿ, ಅವರು ನನಗೆ ಡಿಮ್ಯಾಂಡ್ ಮಾಡುವಂಥ ಕೆಲಸ ಮಾಡ್ತಾರೆ, ನಾನು ಕೊಡೋದಿಲ್ಲ, ಯಾವಾಗ ಕೊಟ್ಟಿದ್ಯಾ ಅಂತ ಹೇಳಿ. ಅನೇಕ ದಾಖಲೆಗಳಿದ್ದಾವೆ, ನಾನು ಎಷ್ಟು ಕಳ್ಕೊಂಡಿದ್ದೀನಿ, ಎಷ್ಟು ಮೋಸ ಹೋಗಿದ್ದೀನಿ ಅಂತ ಹೇಳಿ. ಸಂಧ್ಯಾನೂ ಮೋಸ ಹೋದ್ಲಾ ಅಂತ ರಾಜ್ಯದ ಜನರು ಬೆಚ್ಚಿ ಬೀಳ್ತಾರೆ. ಹೌದು, ನಾನು ಸಹ ಮೋಸ ಹೋಗಿದ್ದೀನಿ. ಅದು ಬಿಟ್ಟು ಸೌಜನ್ಯ ವಿಚಾರದಲ್ಲಿ ಯಾವಾಗ ನಾನು ಧ್ವನಿ ಎತ್ತೋದು ಸ್ಟಾರ್ಟ್ ಮಾಡಿದೆ, ನನ್ನ ಹೆಸರು ಹೇಳ್ಕೊಂಡೆ ಅನೇಕ ಜನ ಹಣ ಸಹ ಮಾಡಿದ್ದಾರೆ. ಆಮೇಲೆ ನನ್ನ ಸೌಜನ್ಯ ವಿಚಾರದಲ್ಲಿ ಧ್ವನಿ ಎತ್ತಬಾರ್ದು ಅನ್ನೋ ಸಹ ನನಗೆ ಹಲ್ಲೆ ಮಾಡಿದ್ದಾರೆ. ಅದು ಕೂಡ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಇದೆ. ನನಗೆ ಯಾವ ರೀತಿಯಾದಂಥ ಮಾನಸಿಕ ಒತ್ತಡ, ಯಾವ ರೀತಿಯಾದಂಥ ಹಲ್ಲೆ ಕಿರುಕುಳ ಕೊಟ್ಟಿದ್ದಾರೆ ಅಂತ ನನಗೆ ಗೊತ್ತಿದೆ. ಯಾಕೆ ಅಂದ್ರೆ ನಿಜವಾದ ರೇಪಿಸ್ಟ್ ಯಾರು ಅಂದ್ರೆ ಪ್ರತಿನಿತ್ಯ ಹಲ್ಲೆ, ಕಿರುಕುಳ, ದೌರ್ಜನ್ಯವೇ ನಿಜವಾದ ರೇಪಿಸ್ಟು. ಇದಕ್ಕೆ ಒಂದು ಹೆಣ್ಣು ಮಕ್ಳು ಗ್ರೂಪೇ ಸಪೋರ್ಟ್ ಮಾಡ್ತಾ ಇದೆ. ಆ ಹೆಣ್ಮಕ್ಳ ಹೆಸರು ಕೂಡ ನಾನು ಹೇಳಕ್ ಹೋಗಲ್ಲ, ಯಾಕಂದ್ರೆ ನಮ್ಮ ಸಮಾಜದಲ್ಲಿ ಯಾಕೆ ಇವತ್ತು ಇನ್ನೂ ಹೆಣ್ಮಕ್ಳು ಗೌರವ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ, ನಾವು ಹೆಣ್ಮಕ್ಳು ಹಿಂಗೆ ಇದ್ದೀರಿ, ಮುಂದೆ ಹೋಗಕ್ ಆಗ್ತಾ ಇಲ್ಲ ಅಂದ್ರೆ ಹೆಣ್ಣು ಹೆಣ್ಣಿನ ಕಾಲು ಎಳೆಯುವಂಥದ್ದು, ಜಡೆ ಎಳೆಯೋದು, ಯಾವತ್ತು ಒಂದು ಹೆಣ್ಣು ಇನ್ನೊಂದು ಹೆಣ್ಣಿಗೆ ಸಪೋರ್ಟ್ ಮಾಡಲ್ಲ, ಆವಾಗ ಗಂಡ್ಸನ್ನೋನು ಅಡ್ವಾಂಟೇಜ್ ತಗೊಳ್ತಾನೆ. ರಾಜ್ಯದ ಜನರಿಗೆ ಸಂಧ್ಯಾ ಏನಂತ ಗೊತ್ತು, ಜನರಿಗೆ ಗೊತ್ತು ನಾನು ಏನು ಅಂತ ಹೇಳಿ. ನನ್ಗೆ ಎಷ್ಟು ಸಪೋರ್ಟ್ ಮಾಡಿದಾರೆ ಅಂತ ಹೇಳಿ ನಿಮ್ಮ ಚಾನಲ್ಸಲ್ಲೇ ನನ್ನ ವಿಡಿಯೋಸ್ ಪ್ರಸಾರ ಆಗ್ತಾ ಇರುತ್ತೆ. ಪಬ್ಲಿಸಿಟಿ ತಗೊಳ್ಬೇಕಂದ್ರೆ ನಾನು ಬಂದು ಏನೋ ಒಂದು ನಾಮಕ ವಸ್ತ್ರಕ್ಕೆ ಮೆಸೇಜ್ ಕೊಟ್ಟು ಹೋಗುವಂಥ ಹೆಣ್ಮಗ್ಳಲ್ಲ. ನಾನು ಪಟ್ಟಿರುವಂಥ ಕಷ್ಟ, ಅವಮಾನ ಎಲ್ಲ ನನಗೆ ಗೊತ್ತಿದೆ ನಾನು ಏನು ಅಂತ. ಇವತ್ತೇನಿದೀನಿ ನಾನು ಅದನ್ನ ಕಾನ್ಫಿಡೆನ್ಸ್ ಮೇಲೆ, ನನ್ನ ಶಕ್ತಿ ಮೇಲೆ, ಈ ರಾಜ್ಯದ ಯೂತ್ ಸಪೋರ್ಟ್ ಮೇಲೆ ನಾನು ನಿಂತಿರುವಂಥದ್ದು. ವೆರಿ ಇಂಪಾರ್ಟೆಂಟ್ ಆಗಿ ಹೇಳ್ತೀನಿ, ಇಲ್ಲಿ ಕಾಂಗ್ರೆಸ್ ಪಕ್ಷನ ಎಳೆಯುವಂಥ ಕೆಲಸ ಮಾಡ್ತಾ ಇರೋದು ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ. ಯಾರು ಮಾತಾಡ್ತಾ ಇದ್ದಾರೆ ಅವರು ಅನ್ಯ ಪಕ್ಷದಿಂದ ಬಂದಿರೋಂಥವ್ರು. ಯಾರು ನನ್ನ ಸರ್ಕಾರ ಎಂಪ್ಲಾಯ, ನಾನ್ ಕೊಡ್ಲ ದಾಖಲೆ? ಯಾರು ಇವಾಗ ನನ್ನ ಮೇಲೆ ಅಲಿಗೇಷನ್ಸ್ ಮಾಡ್ತಾ ಇದಾರೆ ಅವರೇ ಸರ್ಕಾರಿ ಮೆಡಿಕಲ್ ಇನ್ಸ್ಟಿಟ್ಯೂಟ್ ಅಲ್ಲಿ ಕೊಡ್ತೀನಿ ಅಂತ ಐದ್ ಲಕ್ಷ ತಗೊಂಡಿರುವಂತ ದಾಖಲೆ ಇದೆ. ಹೊಸಕೋಟೆದಲ್ಲಿ ಒಂದ್ ಹೆಣ್ಮಗ್ಳ ಹತ್ರ ಎರಡೂವರೆ ಲಕ್ಷ ತಗೊಂಡಿರೋ ದಾಖಲೆ ಇದೆ. ಡಿವೋರ್ಸ್ ಕೇಸು ನಾವು ನಡೆಸ್ತೀರಿ ಅಂತ ಹೇಳಿ ನ್ಯಾಯಾಲಯ ನಡೆಸ್ತಾ, ಮಾಧ್ಯಮದವ್ರು ಕೆಲವ್ರು ನಡೆಸ್ತಾರ, ನಾನ್ ನಡೆಸ್ತೀನಿ ಅಂತ ಎರಡೂವರೆ ಲಕ್ಷ ತಗೊಂಡಿ ಮಾಹಿತಿ ಇದೆ. ಕೆಲವೊಂದು ಜಮೀನಿನ ವಿಚಾರಗಳಲ್ಲಿ ಎಷ್ಟು ಫೇಕ್ ಮಾಡಿದ್ದಾರೆ ಅನ್ನುವಂಥದ್ದು ಮಾಹಿತಿ ಇದೆ. ಇವೆಲ್ಲ ನಾನು ಹೇಳಕ್ ಹೋದ್ರೆ ಎಲ್ಲೋ ಹೋಗುತ್ತೆ, ಬಟ್ ನನಗೆ ಬೇರೆಯವ್ರ ವಿಚಾರ ಅವಶ್ಯಕತೆ ಇಲ್ಲ. ಅಕಸ್ಮಾತ್ ಸಂಧ್ಯಾ ದುಡ್ಡು ಮಾಡಿದಾಳ, ಅದು ನನ್ನ ಕೆಪಾಸಿಟಿ ಮೇಲೆ ನಾನು ಮಾಡಿರ್ತೀನಿ. ಸಂಧ್ಯಾ ಕಳ್ಕೊಂಡಿದ್ದಾಳ, ಅದು ನನ್ನ ಒಂದು ದಡ್ಡತನದಿಂದ ಕಳ್ಕೊಂಡಿರ್ತೀನಿ. ಇದನ್ನ ಬೇರೆಯವ್ರಿಗೆ ಉತ್ತರಿಸ್ಬೇಕಂತ ಏನಿಲ್ಲ. ಕಾನೂನು, ನ್ಯಾಯಾಲಯ, ನ್ಯಾಯಾಧೀಶ್ವರ ಮೊರೆ ಹೋಗಿದ್ದೀನಿ, ಅಲ್ಲಿ ನನಗೆ ನ್ಯಾಯ ಸಿಗುತ್ತೆ. ಯಾರ್ಯಾರು ಅಲಿಗೇಷನ್ಸ್ ಮಾಡಿದ್ದಾರೆ ಅವ್ರ ಮೇಲೆ ಎಲ್ಲ ನಾನು ಕೇಸ್ ಕೂಡ ಹಾಕಿದ್ದೀನಿ. ಇನ್ವೆಸ್ಟಿಗೇಷನ್ ಆಗುತ್ತೆ, ಸತ್ಯ ಸತ್ಯತೆಗಳನ್ನ ಖಂಡಿತವಾಗ್ಲೂ ತಿಳಿಸ್ತೀನಿ. ಯಾರು ಕೂಡ ಇದ್ರ ಬಗ್ಗೆ ಸಂಧ್ಯಾ ಮೋಸ ಮಾಡಿದಾಳೆ, ಮೋಸ ನೋ, ನೆವರ್ ಎವರ್. ನಾನು ಮೋಸ ಹೋಗಿದ್ದೀನಿ, ಹೇಳಿದ್ದೀನಲ್ಲ, ಡಾಕ್ಯುಮೆಂಟ್ಸ್ ಇದೆ ನನ್ನ ಹತ್ರ, ಬನ್ನಿ ರಾಜ್ಯದ ಜನರು ನಿಂತ್ಕೊಳ್ಳಿ ನನ್ನ ಜೊತೆ. ನಾನು ಮೋಸ ಆಗಿರೋ ಒಂದೊಂದು ರೂಪಾಯಿ ಹಣಕ್ಕೂ ನನಗೂ ನ್ಯಾಯ ಕೊಡಿಸಿ, ನನಗೂ ಅದು ರಿಕವರಿ ಮಾಡಿಸುವಂತ ಕೆಲಸ ಮಾಡಿ. ಅಕೌಂಟ್ ಟು ಅಕೌಂಟ್ ಅವ್ರು ಹೇಳೋದೇನು, ಕ್ಯಾಶ್ ಕೊಟ್ಟಿದ್ದೀನಿ ಅಂತ ಕೆಲವ್ರು ಹೇಳ್ತಾರೆ, ಒಂದು ಲಕ್ಷ, ಐದು ಲಕ್ಷ, ಹದಿನೈದು ಲಕ್ಷ. ನನ್ನ ಹತ್ರ ಒಂದೂವರೆ ಕೋಟಿ ಡೀಟೇಲ್ಸ್ದು ಟ್ರಾನ್ಸ್ಫರ್ ಆಗಿರುವಂಥದ್ದು ವಿತ್ ದಾಖಲೆನೇ ಇದೆ. ಬನ್ನಿ ನನಗೆ ನ್ಯಾಯ ಕೊಡಿಸಿ.
ನ್ಯಾಯಾಲಯ ಮೊರೆ ಹೋಗಿದ್ದೀನಿ. ನಮ್ಮ ರಾಜ್ಯದ ಜನರಿಗೆ ಸಂಧ್ಯಾ ಏನಂತ ಗೊತ್ತು. ಇಬ್ಬರು ಮೂರು ಜನ ಮಾಡೋ ಅಲಿಗೇಷನ್ಸ್ಗೆ ಲಕ್ಷಾಂತರ ಜನರನ್ನ ನಾನು ದೋಷಿಸುವಂತ ಕೆಲಸ ಮಾಡಲ್ಲ. ಯಾವತ್ತೂ ಅವ್ರಿಗೆ ಸಂಧ್ಯಾ ಏನಂತ ಗೊತ್ತೇ ಇರುತ್ತೆ. ಅಲಿಗೇಷನ್ಸ್ ಮಾಡಿದ ಮೇಲೆ ಅನೇಕ ಜನ ಸಂಘಟನೆಗಳಿಂದ ಅನ್ವಾಂಟೆಡ್ ಪರ್ಸನ್ಸ್ ಎಲ್ಲ ಕಾಲ್ ಮಾಡಿ, ಮೇಡಮ್ ಇಷ್ಟು ಕೊಟ್ಬಿಡಿ, ಅವರು ನಿಮ್ಮ ಬಗ್ಗೆ ಹಾಕೋದಿಲ್ಲ ಇನ್ಮೇಲೆ ಅಂತ ಮಾತಾಡ್ತಾ ಇರುವಂಥ ಆಡಿಯೋಸ್ ಕೂಡ ನನಗಿದೆ, ಸಿಕ್ಕಿದೆ. ಇದು ಉದ್ದೇಶ ಇಷ್ಟೇ, ಹಣಕ್ಕೋಸ್ಕರ ಬೇಡಿಕೆ ಇಟ್ಟು ಮಾಡ್ತಾ ಇದ್ದಾರೆ, ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ. ಇನ್ನೊಬ್ರು ಹೇಳ್ತಾರೆ, ನೀವು ಅವ್ರ ಮೇಲೆ ಯಾವ ಒಂದು ವ್ಯಕ್ತಿ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ, ಆ ಕಂಪ್ಲೇಂಟ್ ವಾಪಸ್ ತಗೊಂಬಿಡಿ, ಆಗ ನಾವು ನಿಮ್ಮ ಮೇಲೆ ಅಲಿಗೇಷನ್ ಮಾಡುವಂಥದ್ದು ಸ್ಟಾಪ್ ಮಾಡ್ತೀರಿ ಅಂತ. ಯಾವುದೇ ಕಾರಣಕ್ಕೂ ಇನ್ನು ಸಾವಿರ ಆರೋಪ ಬಂದ್ರೇನು, ಅಲಿಗೇಷನ್ಸ್ ಬಂದ್ರೇನು, ಎಷ್ಟೇ ದೊಡ್ಡ ಮಟ್ಟಕ್ಕೆ ಎತ್ಕೊಂಡು ಹೋದ್ರೇನು ಇಲ್ಲಿ ಯಾವುದೇ ಸಾಕ್ಷಿ ಆಧಾರಗಳಿಲ್ಲ. ಯಾರೋಗೆ ಎರಡ್ ಸಾವಿರ ಸಾವಿರ ಕೊಟ್ಟು ವಿಡಿಯೋಸ್ ಮಾಡಿಸಿದೀರಾ ಅನ್ನೋಂಥದ್ದು ಗೊತ್ತಿದೆ. ಯಾವ್ಯಾವ ನಕಲಿ ಪತ್ರಕರ್ತೆಯರನ್ನ ಇಟ್ಕೊಂಡು ಏನೇನು ಸಂಧ್ಯಾಗೆ ಅಲಿಗೇಷನ್ಸ್ ಮಾಡಬೇಕು ಅಂತ ಚರ್ಚೆ ನಡೆದಿದೆ ನಿನ್ನೆ, ಅದ್ರ ಬಗ್ಗೆ ಕೂಡ ಡೀಟೇಲ್ಸ್ ನನ್ನ ಹತ್ರ ಇದೆ. ವೆರಿ ಸೂನ್ ಕೊಡುವಂಥ ಸಂದರ್ಭ ಕೂಡ ಬಂದೇ ಬರುತ್ತೆ.